ಹಾಂ ನೋಡಿ ಅಣ್ಣ, ಎಲೆ ಬಳ್ಳಿ, ವಿಳೆದೆಲೆ ಬಳ್ಳಿ. ವಾ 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 ವಾ, ಏನು ಸಖತ್ತಾಗಿ ಬಳ್ಳಿ ಬಂದವೆ ನೋಡ್ರಿ ಅಣ್ಣ. ಎಲ್ಲಿ ನೋಡಿದ್ರು ಬಲಿ ಬರೀ ಎಲಿ ಬಳ್ಳಿಗಳೇ. ದೊಡ್ಡ ತೋಟ, ಫುಲ್ ಎಲೆ ಬಂದವೆ ನೋಡಿ. ಎಷ್ಟು ನೀಟಾಗಿ ಕಟ್ಟವ್ರೆ ನೋಡಿ ಬಳ್ಳಿ. ಬಾ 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 ಬಾ, ನೋಡಿ ಬಳ್ಳಿ ಕಾಣ್ತಾ ಇದೀವಾ ನೋಡಿ ಬಳ್ಳಿಗಳು ಏನು ನೀಟಾಗಿ ಸಾಕೋರೆ ನೋಡಿ ಬಳ್ಳಿ, ನೀಟಾಗಿ ಮೇಂಟೈನ್ ಮಾಡವ್ರೆ ನೋಡಿ. ಎಲ್ಲಿ ನೋಡಿದರೂ ಬರೀ ಎಲೆಗಳೇ ಕಾಣ್ತವೆ ಅಲ್ವಾ ನೋಡಿ. ವಿಳೆದೆಲೆ ಬಳ್ಳೆ, ವಿಳೆದೆಲೆ ನೋಡಿ. ಕಡಿಮೆ ಅಂದರೂ ಒಂದು ಹದಿನೈದು ಅಡಿ ಉದ್ದ ಬಳ್ಳಿಗಳು, ಹೌದಾ? ಕಾಣ್ತಾ ಇದೆಯಾ? ಹದಿನೈದು ಅಡಿ. ಇದು ದೊಡ್ಡದೊಂದು ತೋಟ. ವಾ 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 ವಾ, ಭಯಂಕರ ಬಳ್ಳಿಗಳು ನೋಡಿ. ಕೆಳಗಿಂದ ಮೇಲೋರ್ ಮೇಲುವರೆಗೆ ಹೆಂಗೆ ಎಲೆಗಳು ಬಿಟ್ಟಿದ್ದಾವೆ ನೋಡಿ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಆನಂದ ಆಗುತ್ತೆ ನೋಡಿ ಬಳ್ಳಿಗಳು. ನೋಡಿ ಯಾವ ಥರ ಎಲೆಗಳು ಬಂದವೆ. ಅದ್ಭುತವಾದ ಬಳ್ಳಿಗಳು, ವಿಳೆದೆಲೆ ಬಳ್ಳೆ ನೋಡಿ. ಎಷ್ಟೊಂದು ಮೇಲ್ಗಡೆ ಇವೆ, ಸುಮಾರು ಹದಿನೈದರಿಂದ ಇಪ್ಪತ್ತಡಿ ಉದ್ದ ಬಳ್ಳಿ, ಫುಲ್ ಎಲೆಗಳು ಅದರಲ್ಲಿ ಕಾಣ್ತಾ ಇದೆಯಾ ನೋಡಿ. ಬಾ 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 ನೋಡಿ, ನೋಡಲಿಕ್ಕೆ ಒಂದು ಆನಂದ ಅನಿಸುತ್ತೆ.
ಎಲ್ಲಿ ನೋಡಿದ್ರು ದೊಡ್ಡದೊಂದು ತೋಟ, ಫುಲ್ ಅದರಲ್ಲಿ ಬಳ್ಳಿಗಳೇ. ಏನು ಸಖತ್ತಾಗಿವೆ ನೋಡಿ ಗುರು. ದೊಡ್ಡ ತೋಟ ನೋಡಿ, ಬಳ್ಳಿಗಳು ಎಷ್ಟಾಗಿವೆ, ಎಷ್ಟು ಉದ್ದಾಗಿವೆ, ಎಷ್ಟು ನೀಟಾಗಿ ಮೇಂಟೈನ್ ಮಾಡವ್ರೆ ನೋಡಿ. ಸುಮಾರು ನೆಲದಿಂದ ಹದಿನೈದು ಅಡಿ ಇಪ್ಪತ್ತಡಿ ಉದ್ದ ಇವೆ ಬಳ್ಳಿಗಳು. ಅದರಲ್ಲಿ ಫುಲ್ ಎಲೆ ಇವೆ ನೋಡಿ ಅಲ್ಲ. ವಾ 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 ವಾ, ನೋಡಲಿಕ್ಕೆ ಒಂಥರ ಖುಷಿ ಅನಿಸುತ್ತೆ ನೋಡಿ. ನೋಡಿ, ನೋಡ್ತಾ ಇದ್ದೀರಾ? ವಾ ವಾ ವಾ, ನೋಡಿ ನೋಡಿ ಎಷ್ಟು ಉದ್ದಾಗಿವೆ ನೋಡಿ ಬಳ್ಳಿಗಳು. ಇದು ಬಳ್ಳಿಗಳನ್ನು ನೋಡಿ ನಿಮ್ಗೆ ಏನು ಸ ಏನು ಅನಿಸುತ್ತೆ ನಿಜವಾಗ್ಲೂ ಒಂದು ಕಮೆಂಟ್ ಮಾಡಿ ಪ್ಲೀಸ್. ನೋಡಿ, ಈ ಬಳ್ಳಿಗಳನ್ನು ನೋಡಿ ನಿಮಗೆ ಮನಸ್ಸಿಗೆ ಏನು ಅನಿಸುತ್ತೆ ನಿಜವಾಗ್ಲೂ ಒಂದು ಕಮೆಂಟ್ ಮಾಡಿ ತಿಳಿಸಿ ಸರ್. ನೋಡಿ, ಅದ್ಭುತವಾದ ಬಳ್ಳಿಗಳು. ಪ್ಲೀಸ್ ಗೆಳೆಯರೆ, ಈ ವಿಡಿಯೋ ನೋಡಿಬಿಟ್ಟು ನಿಮಗೆ ಬಳ್ಳಿ ನೋಡಿಬಿಟ್ಟು ಏನು ಅನಿಸುತ್ತೆ ಪ್ಲೀಸ್ ಒಂದು ಕಮೆಂಟ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. Okay okay.